ಓ ಓ ಓ.
ಇವತ್ತು ಬಾಳೆ ಎಲೆ ಅಡ್ಗೆ, ಬಾಳೆ ಎಲೆ ತಿಂಡಿ ಅಂತ ಹೇಳ್ತೇವೆ.
ಯಾರದು? ಯಾರ ಸಿಕ್ಕಿ ಬಿದ್ದ ಕಳ್ಳ?
ಹಾಯ್ ಮಪ್ಲೆ, hi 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 hi. Hi, welcome back to new vlog. So good morning. ಯಾಕಂತ ಹೇಳಿದ್ರೆ ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇವೆ. ನೋಡು, ಬೆಳಿಗ್ಗೆಯಿಂದ ಸಂಜೆ ತನಕ daily ರುಟೀನ್ ಹೇಗಿರುತ್ತೆ ಅಂತ ಇವತ್ತಿನ ವ್ಲಾಗಲ್ಲಿ ಹೇಳ್ತಿದ್ದೇನೆ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಶುರು ಮಾಡೋಣ. ಗಾಡಿ ತೊಳಿಲಿಕ್ಕೆ ವಾಶ್ ಮಾಡಬೇಕಿದನ್ನು. ಫುಲ್ ಮಣ್ಣು ಹಿಡ್ದಿದೆ, ಇನ್ನು ಸಹ ತುಂಬ ವಾಶ್ ಮಾಡ್ಲಿಕ್ಕೆ ಉಂಟು. ಫಸ್ಟಿಗೆ ಗಾಡಿ ವಾಶ್ ಮಾಡುವ ಬನ್ನಿ. ಗಿಡಗಳಿಗೆಲ್ಲ ನೀರು ಹಾಕಿ ಆಯಿತು ಆಲ್ರೆಡಿ, ಎಲ್ಲ ಫುಲ್ ಆಯಿತು. ಅಂಗಳ ಗುಡಿಸಿ ಆಯಿತು. ಬೆಳಿಗ್ಗೆ ಬೆಳಿಗ್ಗೆ ನಮ್ಮ ಮನೆಯ ಬಾಗಿಲು ಲಾಕ್ ಆಗಿರ್ತದೆ. ಅಮ್ಮ, ಮಗು ಹೊರಗೆ ಬರ್ತಾಳಲ್ವ, ಅದಕ್ಕೆ ಲಾಕ್ ಮಾಡಿರ್ತಾರೆ. ಎಲ್ಲಿದ್ದಾಳೆ? ಬಂದ್ಲಲ್ಲ.
ಓ ಓ ಓ, ಅಯ್ಯೋ ಅಯ್ಯೋ, ಓ ಅಮ್ಮ, ಅಕ್ಕ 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 ಅಕ್ಕ.
ನನ್ನ ಹೊರಗಿನ ಕೆಲಸ ಆಗುವಾಗ ನನ್ನಮ್ಮ ಚಹಾ ತಿಂಡಿ ಎಲ್ಲ ರೆಡಿ ಮಾಡಿರ್ತಾರೆ. ಈಗ ಹೊರಟು ಆಫೀಸಿಗೆ ಹೋಗಬೇಕು. ಮತ್ತೇನು ಜಾಸ್ತಿ ಕೆಲಸ ಇರೋದಿಲ್ಲ ಬೆಳಿಗ್ಗೆ. ಬಟ್ಟೆ ಒಗೆಯೋದು ಆಯಿತು ಆಲ್ರೆಡಿ. ಸೊ ಗಾಡಿ ಒಂದು ವಾಶ್ ಮಾಡಿದೆ, ಮತ್ತು ಗಿಡಗಳಿಗೆಲ್ಲ ನೀರು ಹಾಕಿ ಅಂಗಳ ಗುಡಿಸಿ. ಸೊ ಇಷ್ಟೇ ಕೆಲಸ ಇರೋದು. ಮತ್ತೆಲ್ಲ ಅಮ್ಮ ಮಾಡ್ತಾರೆ, ಅಡಿಗೆದೆಲ್ಲ ಕೆಲಸ ಅಮ್ಮ ಮಾಡ್ತಾರೆ. ಬ್ರೇಕ್ಫಾಸ್ಟ್ ಮತ್ತು ಲಂಚ್ ಎಲ್ಲ ಅಮ್ಮನೇ ಟಿಫಿನಿಗೆಲ್ಲ ತುಂಬಿಸಿರ್ತಾರೆ. ನಾನೀಗ ಹೊರಡಿ ಆಫೀಸಿಗೆ ಹೋಗೋದು, ಇಷ್ಟೇ ಕೆಲಸ. ಮತ್ತು ಅವಳು ಸ್ವಲ್ಪ ಹೋಗ್ಲಿಕ್ಕೆ ಉಂಟು. <laughs> ಮತ್ತು ವಿಡಿಯೋ ಕಂಟಿನ್ಯೂ ಮಾಡ್ತಾನೆ. ಇವತ್ತು ಬಾಳೆ ಎಲೆ ಅಡ್ಗೆ, ಬಾಳೆ ಎಲೆ ತಿಂಡಿ ಅಂತ ಹೇಳ್ತೇವೆ. ಇದಕ್ಕೆ ಒಣಗಿದ ಮೀನಿನ ಸಾರು ಟೇಸ್ಟ್ ಮಾಡುವ. ಇಲ್ಲಿ ಅಜ್ಜಿ ಪುಳ್ಳಿ ತಿಂತಿದ್ದಾರೆ. ಸದ್ಯಕ್ಕೆ ಆಫೀಸಿಗೆ ಬಂದೆ. ಇನ್ನು ಆಫೀಸಿಗೆ ಹೋದ ನಂತರ ವಿಡಿಯೋ ಕಂಟಿನ್ಯೂ ಮಾಡ್ತೇನೆ. ಬಾಯ್ ಬಾಯ್. ಗೈಸ್, ನಾನು ಮೊನ್ನೆಯಿಂದ ಹೇಳ್ತಿದ್ದೆ, ನಮ್ಮ ಆಫೀಸಲ್ಲಿ ಒಬ್ಬ ಕಿಶನ್ ಅಂತ ಇದ್ದಾನೆ, ಅವನಿಗೆ ಹುಡುಗಿ ಬೇಕು ಅಂತ ಹೇಳಿದ್ದೆ. ಸೊ ಹುಡುಗಿ ಕ್ಯಾನ್ಸಲ್. ಯಾಕಂತ ಹೇಳಿದ್ರೆ ಅವನೇ ಹುಡುಕಿಕೊಂಡಿದ್ದಾನೆ. ಈಗ ವಾಟ್ಸಪ್ ಸಿಸ್ಟಮ್ ಅಲ್ಲಿ ಲಾಗಿನ್ ಮಾಡಿದ್ದ, ಹಾಗಾಗಿ ನಮಗೆಲ್ಲ ಸೀಕ್ರೆಟ್ ಗೊತ್ತಾಯ್ತು. ಕೆ ಕಿಸನು ಯಾರದು? ಯಾರ ಸಿಕ್ಕಿ ಬಿದ್ದ ಕಳ್ಳ? ಯಾರ ಕಿಶನ್? ಯಾರ ಯಾರು ಅಂತ ಇಲ್ಲಿ ನೋಡು ಒಮ್ಮೆ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಕಿಶನ್, ಕಿಶನ್, ಎಂತ ಕಿಶನ್? ಬೇಡ,
ಹುಡುಗಿಯೇ ಬೇಡ.
ನನಗೆ ಬೆಳಿಗ್ಗೆಯಿಂದ ವ್ಲಾಗ್ ಮಾಡ್ಲಿಕ್ಕೆ ಮತ್ತೋಯ್ತು. ಈಗ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಆಲ್ಮೋಸ್ಟ್ ಸಂಜೆ ಆಗ್ತಾ ಬಂತು, ಆಯ್ತಲ್ಲ, ಸಂಜೆ ಆಯ್ತು, ಇನ್ನು ಹೊರಡುವ ಸಮಯ ಆಗಿದೆ. ಇವತ್ತೆಂತ ಜಾಸ್ತಿ ಏನು ವಿಷಯ ಇರಲಿಲ್ಲ, ಹಾಗಾಗಿ ನಾನು ವಿಡಿಯೋ ಮಾಡಲಿಲ್ಲ. ನಮ್ಗೆ ವಿಷಯ ಸಿಕ್ಕಿದ್ದು ಕಿಶನ್ ಇದು ಮಾತ್ರ ಒಂದು ವಿಷಯ ಸಿಕ್ತು. ಸೊ ಹಾಗಾಗಿ ಕಿಶನ್ ಇದು ವಿಡಿಯೋ ಮಾಡಿದ್ದು. ಅದೇ ಕಿಶನ್ ಮೊನ್ನೆಯಿಂದ ಹೇಳ್ತಿದ್ರು ಹುಡುಗಿ ಹುಡುಕಿ ಹುಡುಗಿ ಹುಡುಕಿ ಅಂತ. ನಾವು ಕೂಡ ಹುಡುಕುದು ಮಾರ್ರೆ, ನೋಡುವಾಗ ಇಲ್ಲಿ ಜನ ಮಿಂಗಲ್ ಆಗಿದೆ ಆಲ್ರೆಡಿ, ಹುಡುಗಿ ಸಿಕ್ಕಿದೆ. ಸುಮ್ಮನೆ ಹೇಳುದಾಯ್ತಾ, ಇಲ್ಲಿ ವಾಟ್ಸಪ್ ಅಲ್ಲಿ ನಾವು ನೋಡುದಿಲ್ಲ, ನಮ್ಗೆ ವಿಷಯ ಗೊತ್ತಿಲ್ಲ. ಸೊ ಗೈಸ್, ನಿಮ್ಗೆ ಹುಡುಗಿ ಹುಡುಕ್ಲಿಕ್ಕೆ ಹೇಳಿದ್ದೆ ಕಿಶನ್ಗೆ, ಸೊ ಕ್ಯಾನ್ಸಲ್ ಆಯ್ತಾ. ನೋಡಿ ನೋಡಿ ನೋಡಿ, ಎಂತದಂತ ಮೆಸೇಜ್ ಬಂತು.
ಉಮ್ಮ ಅಂತ ಹೇಳು.
ಏಯ್ ಕಿಶನ್, ಎಂತ
ಏಳು ಏಳು ಅಂತ ಹೇಳಿದ್ರೆ ಕೊಡ್ತಾರೆ ಇದು.
ಎಂತ ಕಿಶನ್?
ಹೇಳಿಂದ ಪರ್ತಲೆಗಿಡ್ತೇನೆ ಅಂತ ನೋಡಿ, ಹೇಳು ಅಂತ ಹೇಳು.
ಏಳು ಅಂತ ಹೇಳು, ಏಳು ಅಂತ ಹೇಳಿದ್ರೆ ಉಮ್ಮ ಏಳು ಉಮ್ಮ ಅಂತ ಹೇಳಿದ್ರೆ ಹಾಗೆ ಅಲ್ಲ ಮಾರ್ರೆ, ಗೊತ್ತಿಲ್ಲ ಅಂತ.
ಹಾ. ಹಾ, ಎಂತ ಕಿಶನ್, ಎಷ್ಟು ಮುಂದುವರೆದಿದ್ದಿ?
ಎಂತದ ನನಗೆ ಇನ್ನು ಸಿಗದಾಗೆ ಮಾಡಿ.
ಏ ಗೈಸ್, ಉಮ್ಮ ಅಂತೆಲ್ಲ ಮೆಸೇಜ್ ಬಂದಿದೆ. ಹೋಯ್ತು ಹೋಯ್ತು ಕಿಶನ್, ಹೋಯ್ತು, ಎಲ್ಲ ಹೋಯ್ತು. ಅವರೊಂದು ಓಡಿ ಹೋದ್ರೆ ಎಲ್ಲಿ ಹೋದ್ರು ಮಾರ್ರೆ? ನಗಡಿ ನಗಡಿ ಓಡಿದ್ದೆ ಹೆಂಗಸು. ಓ ದೇವಾ, ಓ ದೇವಾ.
ಅಮ್ಮ, ಅಮ್ಮನ ಅಮ್ಮನ ಬಿರೋ ಬಲ್ಲೆ, ಅಮ್ಮನ ಬಿರೋ. ಏ ಲಚ್ಚು. ಓ ಓ ಓ ಓ, hi hi, hello hello. Boch. Hi ಮಂಪ್ಲೆ. Hi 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 hi. ಅಮ್ಮ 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 ಅಮ್ಮ, ಅಕ್ಕ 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 ಅಕ್ಕ. ಸಂಜೆ ಬಂದಿದೆ ಕೆಲಸ ನೋಡಿ. ಸಂಜೆ ಬಂದು ಮಗಳ ಜೊತೆ ಸ್ವಲ್ಪ ಆಟ ಆಡಿ ಮತ್ತೆ ಸ್ವಲ್ಪ ಕೆಲಸ ಎಲ್ಲ ಇರ್ತದೆ ಅಷ್ಟೇ. ನೋಡಿ ನೋಡಿ ನನ್ನ ಮಗಳನ್ನು.